ನಿಮ್ಮ ಕಡೆಯವ್ರು ಏನಾದ್ರು ಬಂದರೆ ಈ ಚಾನಲ್ ನೋಡ್ಕೊಂಬಂದರೆ ತ್ರೀ ತೌಸಂಡ್ ರುಪೀಸ್ ಆಗುತ್ತೆ ಮೇಡಮ್ ಇದು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೇರಿ ನಿಮಗೆ ತರ್ಟಿ ಪರ್ಸೆಂಟ್ ಆಫ್ ಬರುತ್ತೆ ಮೇಡಮ್ ನಿಮ್ಗೆ.
ನೋಡ್ತಿದ್ರೆ ಸ್ಕ್ರೀನ್ ಶಾಟ್ ತೆಕ್ಕೊಂಡು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಹೆಣ್ಮಕ್ಳಿಗೆ ವರಮಹಾಲಕ್ಷ್ಮಿ ಹಬ್ಬ ಅಂದಿದ ತಕ್ಷಣ ಸೀರೆ ತಗೊಳ್ಳೋದು ಅದು ಏನೋ ಖುಷಿ. ಸೊ ಇವತ್ತು ನಾನು ಬಂದಿರೋದು ಡಿ ವಿ ಜಿ ರೋಡ್ ಬಸವನಗುಡಿಯಲ್ಲಿರುವ ಕಲ್ಲೂರು ಸಿಲ್ಕ್ಸ್ಗೆ. ನಾನು ಬಂದಿರೋದು ಡಿ ವಿ ಜಿ ರೋಡ್ ಬಸವನಗುಡಿಯಲ್ಲಿರುವ ಕಲ್ಲೂರು ಸಿಲ್ಕ್ಸ್ಗೆ. ನಿಸರ್ಗ ಗಾರ್ಡನ್ ಅಥವಾ Shri Sai gold palace opposite ಒಂದು ಗಲ್ಲಿ ಹೋಗುತ್ತೆ. ಅಲ್ಲಿ ಬಂದಿದ ತಕ್ಷಣ ಜಸ್ಟ್ ಟೆನ್ ಸ್ಟೆಪ್ಸ್ ವಾಕ್ ಮಾಡಿದ್ರೆ ರೈಟ್ ಸೈಡಲ್ಲಿ ನಿಮಗೆ ಕಲ್ಲೂರು ಸಿಲ್ಕ್ಸ್ ಸಿಗುತ್ತೆ. ಇವರು ಡೈರೆಕ್ಟ್ ಆಗಿ ವೀವರ್ಸ್ ಇಂದ ಕಸ್ಟಮರ್ಸ್ಗೆ ತಲುಪಿಸ್ತಾರೆ. ಸೊ ನಾನಿವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇರೋದು ಪ್ಯೂರ್ ಮೈಸೂರು ಸಿಲ್ಕ್ ಕ್ರೇಪ್. ಇವ್ರ ಹತ್ರ ಕಲೆಕ್ಷನ್ಸ್ ಮಾತ್ರ ತುಂಬಾನೇ ಚೆನ್ನಾಗಿದೆ, ಮತ್ತೆ ಕಲರ್ ಕಾಂಬಿನೇಷನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ನಾನು ಕನ್ಫ್ಯೂಸ್ ಆಗಬೇಡಿ, ನಾನು ಲಾಸ್ಟ್ ಟೈಮ್ ತೋರಿಸಿದ್ದು ಮಹಾಲಕ್ಷ್ಮಿ ಲೇಔಟ್, ಅದು S L N silk handloom sarees, semi silk sarees, bridal sarees ಅಂತ ಸಾಕಷ್ಟು ಇದೆ. ಆ್ಯಂಡ್ ಖುಷಿ ವಿಚಾರ ಏನು ಗೊತ್ತಾ, ವರಮಹಾಲಕ್ಷ್ಮಿ ಹಬ್ಬಕ್ಕೆ bumper offer, that is thirty percent ಕೊಡ್ತಾ ಇದ್ದಾರೆ. ಸೊ ನೀವು ಮಾತ್ರ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಈಗ ನಾನು ಓನರ್ನ ಕರಿತೀನಿ ಆ್ಯಂಡ್ ಅವರು ಕೂಡ ಆಫರ್ ಬಗ್ಗೆ ಹಾಗೆ ಸೀರೆ ಬಗ್ಗೆ ತಿಳಿಸ್ತಾರೆ. ಸರ್ ನಮಸ್ತೆ.
ನಮಸ್ತೆ ಮ್ಯಾಮ್.
ಸೊ ನೀವು ಇವಾಗ ಹೇಳಬೇಕು, ಸ್ಯಾರಿ ಎಲ್ಲಿಂದ ತಯಾರಾಗುತ್ತೆ, ಹಾಗೆ ನೀವು ಎಲ್ಲಿಂದ ತರಿಸ್ತೀರಾ, ಮತ್ತು ಇದೆಲ್ಲ ಎಷ್ಟು G S M?
Okay madam, ಇದು ನಮ್ಮ ಶಾಪ್ ನೇಮ್ ಬಂದು ಕಲ್ಲೂರು ಸಿಲ್ಕ್ಸ್ ಅಂತ. ನಾವು ತೊಗೊಂಬರೋದು ಸೀರೆ ಎಲ್ಲ ನಮ್ಮದು ಮಗ್ಗ ಇದೆ ಮೇಡಮ್ ಕಲ್ಲೂರಲ್ಲಿ, ಅಲ್ಲಿಂದ ನಾವು ತೊಗೊಂಬರ್ತೀವಿ ಸೀರೆ ಎಲ್ಲ ಏನೇ ಇದ್ರೂ. ಮತ್ತು ಇದೆಲ್ಲ ನೀವು ನೋಡ್ತಾ ಇರೋದು ಬಂದು ಮೈಸೂರು ಸಿಲ್ಕ್ ಕ್ರೇಪ್ ಬರುತ್ತೆ
So Mysore silk crepe saree ಎಷ್ಟು ಜಿ ಎಸ್ ಎಮ್ ಇಂದ ಸ್ಟಾರ್ಟ್ ಆಗುತ್ತೆ?
ಮೇಡಮ್. ನಮ್ಮದೆಲ್ಲ ಬಂದು ನಿಮಗೆ ಏಯ್ಟಿ ಟು ಒನ್ ಟ್ವೆಂಟಿ ಗ್ರಾಮ್ಸ್ವರೆಗೂ ಬರುತ್ತೆ ಮೇಡಮ್. ನಿಮಗೆ ಇವಾಗ ಕಮ್ಮಿ ಗ್ರಾಮ್ ಆಗೋಷ್ಟು ಅದು ನಿಮಗೆ ಬಾಳಿಕೆ ಬರಲ್ಲ, ಮತ್ತು ನಿಮ್ಗೆ ಅದು ಬಟ್ಟೆ ತೆಳು ಆಗುತ್ತೆ ನಿಮಗೆ, ಅದು ನಿಮಗೆ ಅಷ್ಟು ಕ್ವಾಲಿಟಿ ಮತ್ತು ಇರಲ್ಲ ಮೇಡಮ್. ಅದು ನಿಮ್ಗೆ ನಾನು ರಿಫರ್ ಮಾಡೋದು ಎಲ್ಲರಿಗೂ ಅಷ್ಟೇ, ಏನೇ ಇದ್ರೂ ನೀವು eighty to one twenty gram ತೊಗೊಳ್ಳಿ, ಅದು ನಿಮಗೆ ತುಂಬ ಬಾಳಿಕೆ ಬರುತ್ತೆ and it's best for you.
ಸ ಸ್ಯಾರೀಸು ಏನು ರೇಂಜಿಂದ ಸ್ಟಾರ್ಟ್ ಆಗುತ್ತೆ ಇಲ್ಲಿ?
ಮೇಡಮ್ ನಮ್ಮದೆಲ್ಲ ಸ್ಟಾರ್ಟಿಂಗ್ ಬಂದು ಟೆನ್ ಟು ಟೆನ್ ಹತ್ತು ಸಾವಿರದಿಂದ ಹನ್ ಹದಿನೆಂಟು ಸಾವಿರವರೆಗೂ.
ಸರ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನು ಆಫರ್ ಕೊಡ್ತಾ ಇದ್ದೀರಾ?
ಮೇಡಮ್ ಆಫರ್ ಬಂದು ನಮ್ಮದು ಟ್ವೆಂಟಿ ಪರ್ಸೆಂಟ್ ನಮ್ಮದು ರೆಗ್ಯುಲರ್ ಆಫರ್ ಇರುತ್ತೆ, ಮತ್ತು ಟೆನ್ ಪರ್ಸೆಂಟು ಬಂದು ನಮ್ಮ ಶಾಪ್ ಹೊಸ ಶಾಪ್ ಆಗಿರೋದಕ್ಕೆ ಕಾರಣಕ್ಕೋಸ್ಕರ ಟೆನ್ ಪರ್ಸೆಂಟು ಪ್ಲಸ್ಸು ನಿಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೇರಿ ನಿಮಗೆ ತರ್ಟಿ ಪರ್ಸೆಂಟ್ ಆಫ್ ಬರುತ್ತೆ ಮೇಡಮ್ ನಿಮಗೆ.
ಓ super sir, Bumper offer ಅಂತಾನೆ ಹೇಳ್ಬೋದು.
super. ಹೌದು ಮೇಡಮ್,
ಸರ್ ಆ ಸ್ಕೈ ಬ್ಲೂ ಒಂದು ನನಗೆ ಫುಲ್ ಓಪನ್ ಮಾಡಿ ತೋರಿಸ್ತೀರಾ?
ತೋರಿಸ್ತೀನಿ ನೋಡಿ ಮೇಡಮ್. ತುಂಬ ಯೂನಿಕ್ ಕಲೆಕ್ಷನ್ ಇದು. ಇದೊಂಥರ ನಿಮಗೆ ಡಬಲ್ ಬಾರ್ಡ್ರು ಬರುತ್ತೆ ನಿಮಗೆ, ಪ್ಲಸ್ ಬೆಂಟೆಕ್ಸು ಥರನೂ ಆಗುತ್ತೆ ನಿಮಗಿದು. ತುಂಬ ಚೆನ್ನಾಗಿದೆ ಇದೆಲ್ಲ ನೋಡಿ.
ನೋಡಿ ಸ್ಯಾರಿ ಎಷ್ಟು ಬ್ಯೂಟಿಫುಲ್ ಆಗಿದೆ, ಹಾಗೆ ಬಾರ್ಡರ್ ಕಾಂಬಿನೇಷನ್ ಕೂಡ ತುಂಬಾನೇ ಚೆನ್ನಾಗಿದೆ.
ಹೌದು,
ಸರ್ ಈ ರೆಡ್ ಹಾಗೆ ತೋರಿಸಿ.
ಓಕೆ ಮ್ಯಾಮ್, ನಿಮ್ಗೆ ತುಂಬ
ವರಮಹಾಲಕ್ಷ್ಮಿಗೆ ಆಕ್ಚುಲಿ ರೆಡ್ ಅಂದ್ರೆ ತುಂಬಾ ಇಷ್ಟಪಡ್ತಾರೆ ಎಲ್ಲರೂ.
ಹೌದು ನೋಡಿ, ತುಂಬ ಚೆನ್ನಾಗಿದೆ ಕಾಂಬಿನೇಷನ್ ನೋಡಿ ಮೇಡಮ್. ಇದು ಸೆಲ್ಫ್ ಅನ್ಕೊಂಬೇಡಿ, ಇದು ಸೆಲ್ಫ್ ಅಲ್ಲ, ಇದು ಯೂನಿಕ್.
ಓ
ಇದು ಪಲ್ಲು ಮತ್ತು ಬ್ಲೌಸ್ ಪೀಸ್ ಮಾತ್ರ ನಿಮ್ಗೆ ಕಾಂಟ್ರಾಸ್ಟ್ ಬರುತ್ತೆ.
ಪಲ್ಲು ನೋಡಿ ಮೇಡಮ್, ಎಷ್ಟು ಗ್ರ್ಯಾಂಡ್ ಆಗಿದೆ ಇದು ನಿಮಗೆ.
ಹೌದು,
ಪಲ್ಲು ತುಂಬ ಚೆನ್ನಾಗಿದೆ ನಿಮಗೆ.
ಪಲ್ಲು ತುಂಬ ಚೆನ್ನಾಗಿದೆ.
ಹೌದು,
ಮತ್ತೆ ಪಲ್ಲುಗೆ ಡಿಸೈನ್ ಕೂಡ ಯುನೀಕ್ ಆಗಿದೆ. ಬರೀ ಚೆಕ್ಸ್ ಅನ್ಕೋಬೇಡಿ, ಪಲ್ಲು ಡಿಸೈನ್ ತುಂಬಾನೇ ಚೆನ್ನಾಗಿದೆ. Red with green combination. ನೀವೇನಾದ್ರೂ ನೀವು ವಿಡಿಯೋ ನೋಡ್ತಾ ಇದ್ರೆ ಸ್ಕ್ರೀನ್ ಶಾಟ್ ತೆಕ್ಕೊಳ್ಳಿ, ಯಾಕಂದ್ರೆ ಲಿಮಿಟೆಡ್ ಪೀಸಸ್ ಇರುತ್ತೆ. ಈ ಸ್ಯಾರಿ ಒಂದು ತೋರಿಸಿ ಸರ್.
ಓಕೆ ಮ್ಯಾಮ್. ಮೇಡಮ್ ಇದು ನೋಡಿ, ತುಂಬ ಚೆಕ್ಸ್ ಬರುತ್ತೆ ಇದು ನಿಮಗೆ. ತುಂಬ ಚೆನ್ನಾಗಿದೆ ಮಾತ್ರ ಇದು ಸೀರೆ ಮಾತ್ರ. ಬೆಂಟೆಕ್ಸ್ ಡಿಸೈನು ನೋಡಿ ಮೇಡಮ್, ಎಷ್ಟು ಗ್ರ್ಯಾಂಡ್ ಆಗಿದೆ ಲುಕ್ ಮಾತ್ರ ಇದು. ಉಟ್ಕೊಂಡ್ರೆ ಸೂಪರಾಗಿ ಕಾಣಿಸ್ತೀರಾ ನೋಡಿ ಮೇಡಮ್, ಎಷ್ಟು ಚೆನ್ನಾಗಿದೆ ಸೀರೆ ಇದು. ಪಲ್ಲು ನೋಡಿ ಮೇಡಮ್, ಎಷ್ಟು ಗ್ರ್ಯಾಂಡ್ ಇದೆ ಪಲ್ಲು ನೋಡಿ ಮೇಡಮ್. ಮೋಟಿವ್ಸ್ ಎಷ್ಟು ಚೆನ್ನಾಗಿದೆ ಇದ್ರಲ್ಲಿ, ಮೋಟಿವ್ಸ್ ಫ್ಲವರ್ಸ್ ಬರುತ್ತೆ ನಿಮಗೆ.
ಸರ್, ನಿಮ್ಮ ಅಂಗಡಿಲಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸ್ಯಾರಿ ಮತ್ತು ಪಲ್ಲು ಎರಡೂ ತುಂಬಾನೇ ಚೆನ್ನಾಗಿದೆ. ಯೂಶಲಿ ಪಲ್ಲು ಸುಮ್ಮನೆ ಬಾರ್ಡರಿಂದ ಥರ ಇರುತ್ತೆ, ಬಟ್ ಇಲ್ಲಿ ಪಲ್ಲು ಕೂಡ ತುಂಬ ಚೆನ್ನಾಗಿದೆ.
ಹೌದು ಹೌದು ಹೌದು
ಆಮೇಲೆ ಚೆಕ್ಸಲ್ಲಿ ಕೂಡ ಚೈನ್ ಡಿಸೈನ್ ಬಂದಿದೆ.
ಹೌದು. ಮತ್ತು ಬಾರ್ಡ್ರ್ ನೋಡಿ ಮೇಡಮ್, ಬಾರ್ಡ್ರಲ್ಲೂ ಡಿಸೈನ್ ಬರುತ್ತೆ ನಿಮಗೆ. ತೋರಿಸ್ತಾರೆ ನಿಮಗೆ ತ್ರೀ ಡಿ ಪ್ಯಾಟರ್ನ್ ಮೇಡಮ್ ಇದು. ತುಂಬ ಯೂನಿಕ್ ಆಗಿದೆ ಮೇಡಮ್ ಇದು. ಏನಕ್ಕೆ ನೋಡಿ, ಇದು ಪಲ್ಲು ನೋಡಿ ಮೇಡಮ್, ಎಷ್ಟು ಸಖತ್ತಾಗಿದೆ. ಇದೆಲ್ಲ ನಮ್ಮದೇ ಮ್ಯಾನುಫ್ಯಾಕ್ಚರ್ ಆಗಿರೋದಕ್ಕೆ ಕಾರಣಕ್ಕೋಸ್ಕರ ನಾವು ಯೂನಿಕ್ ಡಿಸೈನ್ಸ್ ಮಾತ್ರ ನಾವು ಜನರಿಗೋಸ್ಕರ ತಲುಪ್ಸೋಕೆ ನೋಡ್ತಾ ಇದೀವಿ ನಾವು.
ನಾನು ತೋರಿಸ್ತಾ ಇರೋದು pure Mysore silk crepe saree. ಆಮೇಲೆ ಇದೆಲ್ಲ almost one twenty G S M, hundred G S M ಇರುತ್ತೆ. ಸೊ ನನಗೆ ಇಲ್ಲಿ ಇಷ್ಟ ಆಗಿದೆ ಏನಂದರೆ ಕಲರ್ ಕಾಂಬಿನೇಷನ್ಸ್ ಮತ್ತು ಪಲ್ಲು ಮೇಯ್ನ್ ಆಗಿ ತುಂಬಾ ಯೂನಿಕ್ ಆಗಿದೆ. ಆಮೇಲೆ ಚೆಕ್ಸಲ್ಲಿ ಕೂಡ ನಾರ್ಮಲ್ ಚೆಕ್ಸ್ ಇಲ್ಲ, ಅದರಲ್ಲೂ ಕೂಡ ಈ ಥರ ಚೈನ್ ಡಿಸೈನ್ ಇದೆ. ಆಮೇಲೆ ಬಾರ್ಡರ್ ಕೂಡ ತುಂಬ ಚೆನ್ನಾಗಿದೆ. ಚೆಕ್ಸಲ್ಲಿ ನೋಡಿ, ಇದು ಕೂಡ rare combination, blue with purple. ಆಮೇಲೆ ರೆಡ್ ಚೆನ್ನಾಗಿದೆ. ಬರೀ ರೆಡ್ ಚೆಕ್ಸ್ ಅಂತಲೇ ಅನ್ಕೋಬೇಡಿ, but that is two colours. ಮತ್ತು ಇಲ್ಲಿ ನೋಡಿ, ಇದು ಕೂಡ ತುಂಬ ಚೆನ್ನಾಗಿದೆ. ಸರ್, ಆವಾಗಲೇ ತೋರಿಸಿದ್ದು pure Mysore silk crepe saree. ಈಗ ನೀವು ತೋರಿಸ್ತಿರೋ ಕಲೆಕ್ಷನ್ ಯಾವುದು?
ಮೇಡಮ್ ನಾನು ಇವಾಗ ತೋರಿಸ್ತಾ ಇರೋದು ಬಂದು ಕಲ್ಲೂರು ಸಿಲ್ಕ್ಸ್, ಕಲ್ಲೂರಲ್ಲೇ ಮಾಡಿರೋದು, ತಯಾರು ಮಾಡಿರೋದು ಸೀರೆಗಳು ತೋರಿಸ್ತಾ ಇರೋದು ಮೇಡಮ್. ಇದು ಕೈ ಮಗ್ಗದ ಸೀರೆಗಳು ಮೇಡಮ್ ಇದೆಲ್ಲ. ಇದೆಲ್ಲ ನಮ್ಮ ಕಲ್ಲೂರು ಮಗ್ಗದಲ್ಲೇ ಮಾಡೋದು ಮೇಡಮ್. ಇದೆಲ್ಲ ತೋರಿಸ್ತಾ ಇರೋದು ನಿಮಗೆ. ನೋಡಿ, ಹತ್ರ ಬನ್ನಿ ಮೇಡಮ್. ನೋಡಿ ಮೇಡಮ್, ಇದೆಲ್ಲ ಕಲೆಕ್ಷನ್ಸ್ ನೋಡಿ ಮೇಡಮ್. ಇದು ಇದು ಪರ್ಪಲ್ಗೆ ಗ್ರೇ ಬರುತ್ತೆ ಮೇಡಮ್ ಇದು. ಇದೆಲ್ಲ ನಮ್ಮದೇ ಮಗ್ಗದಿಂದ ನಮ್ಮ ನಾವೇ ಮ್ಯಾನುಫ್ಯಾಕ್ಚರ್ ಮಾಡಿರೋದು ಮೇಡಮ್ ಇದೆಲ್ಲ. ನಾವು ಯಾವುದು ತರಿಸಿರೋದು ಇಲ್ಲ, ಏನೂ ಇಲ್ಲ. ಇದೆಲ್ಲ ನಮ್ಮ ಮಗ್ಗದಲ್ಲೇ ಮಾಡಿರೋದು ಇದೆಲ್ಲ. ಇದೆಲ್ಲ ಪ್ಯೂರ್ ಬರುತ್ತೆ ಮೇಡಮ್. ಇದು ಕೈ ಮಗ್ಗದ ಸೀರೆಗಳು ಬರುತ್ತೆ ಇದೆಲ್ಲ ನಿಮಗೆ. ಯಾವ ಒಂದು ಪರ್ಸೆಂಟು ಮಿಕ್ಸ್ ಆಗಿರಲ್ಲ ಇದು. ಜರಿಯಿಂದ ಹಿಡ್ದು ಸಿಲ್ಕ್ವರ್ಗು ಯಾವುದು ಮಿಕ್ಸ್ ಆಗಿರಲ್ಲ ಮೇಡಮ್ ಇದೆಲ್ಲ. ಇದು ನೀವು ನೋಡ್ತಾ ಇರೋದು ಇದು ಪಲ್ಲು ಮೇಡಮ್.
ಬಾ
ಇದು
ನೀವು ಬಾರ್ಡರ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಹಾಗೆ ಬುಟ್ಟ ಕೂಡ ತುಂಬ ಚೆನ್ನಾಗಿದೆ. ನನಗೆ ಬುಟ್ಟ ತುಂಬ ಇಷ್ಟ ಆಯಿತು. ಆ್ಯಂಡ್ ಇದು ಕೂಡ ರೇರ್ ಕಲರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು.
ಇದು ಕೈ ಮಗ್ಗದ ಸೀರೆ ಅಂತ ಹೆಂಗ್ ಕಂಡು ಹಿಡಿಯೋದಂದ್ರೆ ಇದು ನೋಡಿ ಕಂಡು ಹಿಡಿತಾರೆ ಮೇಡಮ್. ಇದು ಇದು ಜಾಯಿಂಟ್ ಬರುತ್ತೆ ಇದು. ಇದು ನೋಡ್ರೆ ಕೈ ಮಗ್ಗದ ಸೀರೆ ಅಂತ ಗೊತ್ತಾಗುತ್ತೆ ಇದು ನಿಮಗೆ. ನಾನು ತೋರಿಸ್ತಾ ಇರೋದು ಇಲ್ಲಿರೋದೆಲ್ಲ ಕೈ ಮಗ್ಗದ ಸೀರೆಗಳೇ ನಿಮಗೆ ತೋರಿಸ್ತಾ ಇರೋದು. ಯಾವುದು ಮಿಕ್ಸ್ ಬರಲ್ಲ, ಯಾವುದು ಕೈ ಮಗ್ಗದ ಇಲ್ದಿರೋದು ಯಾವ್ದು ಇರಲ್ಲ. ಎಲ್ಲ ನಿಮಗೆ ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರೀಸೇ ತೋರಿಸ್ತಾ ಇರೋದು ಮೇಡಮ್ ನಿಮಗೆ.
ಯುನೀಕ್ ಆಗಿರೋದನ್ನು ತೋರಿಸ್ತೀರಾ?
ಬನ್ನಿ ಮೇಡಮ್, ಯೂನಿಕ್ ಆಗಿರೋದೊಂದು ತೋರಿಸ್ತಾ ಇದೀನಿ ನಿಮಗೆ. ಇದು ಬಂದು ನಿಮಗೆ ಗೋಲ್ಡ್ ಮತ್ತು ಸಿಲ್ವರ್ ಕಾಂಬಿನೇಷನ್ ಬರುತ್ತೆ ಮೇಡಮ್. ಇದು ನಿಮಗೆ ಲಾಂಗ್ ಬಾರ್ಡರು ಮತ್ತು ಶಾರ್ಟ್ ಬಾರ್ಡರು.
ಅಂದರೆ ಸರ್, ಬುಟ್ಟ ಏನಾದ್ರು ಸಿಲ್ವರ್ ಬರುತ್ತಾ ಅಥವಾ?
ಹೌದು, ಬುಟ್ಟ ಬರುತ್ತೆ ನೋಡಿ ಮೇಡಮ್ ಇಲ್ಲಿ, ತುಂಬ ಚೆನ್ನಾಗಿದೆ.
ಓಕೆ, ಓ ನೀವು ನೋಡ್ಬೋದು ಬುಟ್ಟ ಸಿಲ್ವರ್ ಆ್ಯಂಡ್ ಗೋಲ್ಡ್ ಎರಡೂ ಕಾಂಬಿನೇಷನಲ್ಲಿದೆ.
ನೋಡಿ ಮೇಡಮ್.
ತುಂಬಾ ಗ್ರ್ಯಾಂಡ್ ಆಗಿದೆ ಸ್ಯಾರಿ. ಮತ್ತು ನೀವು ಇದು ಹ್ಯಾಂಡ್ಲೂಮ್ ಸ್ಯಾರಿ ಅಂತಲೇ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ. ನೋಡ್ಬೋದು ಎಷ್ಟು ಗ್ರ್ಯಾಂಡ್ ಆಗಿದೆ ಸ್ಯಾರಿ.
ಇದು ಪಲ್ಲು ಮೇಡಮ್, ಬ್ಲೌಸ್ ಪೀಸ್ ಪ್ಲೇನ್ ಬರುತ್ತೆ ನಿಮಗೆ. ಮತ್ತು ಸೀರೆ ಫುಲ್ಲು ನಿಮಗೆ ಗೋಲ್ಡನ್ ಸಿಲ್ವರ್ ಬುಟ್ಟ ಬರುತ್ತೆ ಮೇಡಮ್ ನಿಮಗೆ.
ನೋಡಿ, ಎರಡೂ ಇದೆ, ಗೋಲ್ಡ್ ಮತ್ತು ಸಿಲ್ವರ್ ಬುಟ್ಟ.
ತುಂಬ ಯೂನಿಕ್ ಆಗಿದೆ ಮೇಡಮ್ ಇದು ಕಲೆಕ್ಷನ್ಸ್. ಇನ್ನೂ ಯೂನಿಕ್ ಯೂನಿಕ್ ಕಲೆಕ್ಷನ್ಸ್ ಇದೆ, ನೀವು ವಿಸಿಟ್ ಮಾಡಿ ಶಾಪ್ಗೆ ಮೇಡಮ್. ಇವಾಗ ನಾನು ತೋರಿಸ್ತಾ ಬಂದ್ವಿ ಮದುವೆಗೆ ಹೇಳಿ ಮಾಡಿಸಿರೋದು ಮೇಡಮ್. ಇದು ಡಿಸೈನ್ ನೋಡಿ, ಇಲ್ಲಿ ಬುಟ್ಟ ನೋಡಿ, ಇದು ಗಂಡು ಹೆಣ್ಣಿಗೆ ತಾಳಿ ಕಟ್ತಾ ಇರೋದು ಬರುತ್ತೆ ಇಲ್ಲಿ.
ಸೂಪರ್ ಸರ್ ಅದು.
ಮತ್ತೆ ಇದೆಲ್ಲ ರಿಸೆಪ್ಷನ್ದು ಎಲ್ಲ ದಾರೆದು ಏನೇನು ನಡೀತಿದೆ ಎಲ್ಲ ಬಾರ್ಡರ್ ಬರುತ್ತೆ. ಇದು ಒಂಥರ ಯೂನಿಕ್ ಮೇಡಮ್, ಇದು ತುಂಬಾ ಚೆನ್ನಾಗಿದೆ ಇದು.
ಓ ಸೂಪರ್.
ಇದು ನೀವು ಇಲ್ಲಿ ನೋಡ್ತಾರ ಸೀರೆ, ಯಾವುದೇ ಸೀರೆ ತಗೊಳ್ಳಿ, ನಮ್ದು ಸ್ಟಾರ್ಟಿಂಗ್ ಬಂದು ಹ್ಯಾಂಡ್ಲೂಮ್ ಪ್ಯೂರ್ ಸಿಲ್ಕ್ ಎಲ್ಲ ಬಂದು ನಿಮಗೆ ತರ್ಟೀನ್ ತೌಸಂಡಿಂದ ಏಯ್ಟೀನ್ ತೌಸಂಡ್ವರೆಗೂ ಆಗುತ್ತೆ ಮೇಡಮ್.
ಓಕೆ, ನನಗೆ ಗೊತ್ತಿಲ್ಲ ವಿಡಿಯೋ ಎಷ್ಟು ಮಾತ್ರ ಜಸ್ಟಿಸ್ ಮಾಡ್ತಿದೆ ಅಂತ, ಬಟ್ ರಿಯಲ್ ಆಗಿ ನೋಡೋದಕ್ಕೆ ಸ್ಯಾರಿ ತುಂಬಾ ಚೆನ್ನಾಗಿದೆ.
ಎಲ್ಲದಕ್ಕೂ
ನೋಡ್ಬೋದು ನೀವು. ಆ್ಯಂಡ್ ಯೂನಿಕ್ ಆಗಿದೆ, ಅಂದರೆ ಹುಡುಗ ಹುಡುಗಿಗೆ ತಾಳಿ ಕಟ್ತಾ ಇರೋ ಥರ ಇದು ಬುಟ್ಟ ತುಂಬಾ ಚೆನ್ನಾಗಿದೆ.
ಮೇಡಮ್ ಇಲ್ಲಿ ನೋಡ್ತಾರ ಸೀರೆ ಎಲ್ಲದಕ್ಕೂ ಹ್ಯಾಂಡ್ಲೂಮ್ ಆಗಲಿ ನಮ್ಮದು ಯಾವುದೇ ಸೀರೆ ತೊಗೊಂಡ್ರು ನಿಮಗೆ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಬರುತ್ತೆ ಮೇಡಮ್ ನಿಮಗೆ. ತುಂಬ ಇದು ಆಫರ್ ಎಷ್ಟಾಗುತ್ತೋ ಅಷ್ಟು ಬೇಗ ಬಂದು ಗ್ರ್ಯಾಬ್ ಮಾಡ್ಕೊಳ್ಳಿ. ಇದು ವರಮಹಾಲಕ್ಷ್ಮಿ ಆದಮೇಲೆ ಇದು ನಿಮಗೆ ಬರೀ ಫಿಫ್ಟೀನ್ವರೆಗೂ ಇರುತ್ತೆ ಅಷ್ಟೇ ಇದು ನಿಮಗೆ.
ಸ್ಯಾರೀಸ್ ಎಲ್ಲ ಬಂದು ಹ್ಯಾಂಡ್ಲೂಮ್ ಸಿಲ್ಕ್ ಸ್ಯಾರೀಸು. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ಸ್ ಆಗಲಿ, ಹಾಗೆ ಬಾರ್ಡರ್ಸ್ ಆಗಲಿ, ಅವ್ರು ಆಲ್ರೆಡಿ ಹೇಳ್ದಂಗೆ ಲೈಕ್ ಹುಡುಗ ಹುಡುಗಿಗೆ ತಾಳಿ ಕಟ್ತಾ ಇರೋ ಥರ ಬುಟ್ಟ ನಾನು ಎಲ್ಲೂ ನೋಡೇ ಇಲ್ಲ ಆ್ಯಕ್ಚುಲಿ ಆ ಥರ ಬುಟ್ಟ ಇರೋದು. ತುಂಬಾ ಚೆನ್ನಾಗಿದೆ ಸ್ಯಾರೀಸು. ಮತ್ತು ನಿಮಗೆ ಪಲ್ಲು ಕೂಡ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ, ನೋಡ್ಬೋದು. ನಾನು ಇದೆಲ್ಲ ತೋರಿಸ್ತಾ ಇರೋದು ಜಸ್ಟ್ ಸ್ಯಾಂಪಲ್ ಮಾತ್ರ. ನೀವು ಶಾಪ್ನ ವಿಸಿಟ್ ಮಾಡಿದ್ರೆ ಇನ್ನೂ ಜಾಸ್ತಿ ಕಲೆಕ್ಷನ್ಸ್ ನೋಡ್ಬೋದು. ಹಾಗೆ ನಿಮ್ಗೆ ಯಾವ್ದಾದ್ರು ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ತೆಕ್ಕೊಂಡು ನಾನು ಮೇಲ್ಗಡೆ ಸ್ಕ್ರಾಲ್ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಅವ್ರು ನಿಮಗೆ ಪ್ರೈಸ್ ಡೀಟೇಲ್ಸ್ ಎಲ್ಲ ಕಳಿಸ್ತಾರೆ. So pure Mysore silk crepe ಆಯಿತು, ಈಗ ಹ್ಯಾಂಡ್ಲೂಮ್ ಸ್ಯಾರೀಸ್ ಆಯಿತು. ಇದು ಯಾವುದು ಸರ್?
ಮೇಡಮ್ ಇವಾಗ ನೋಡ್ತಾರ ನೀವು ಬಂದು ಬ್ರೈಡಲ್ ಸ್ಯಾರೀಸ್ ಅಂತಾರೆ ಮೇಡಮ್ ಇದೆಲ್ಲ.
ಓಕೆ
ಇದೆಲ್ಲ ತುಂಬ ಇದು ಮದುವೆಗೆ, ರಿಸೆಪ್ಷನ್ಗೆ, ಇಂಪಾರ್ಟೆಂಟ್ ಫಂಕ್ಷನ್ಸ್ಗೆ ಮತ್ತು ವಾರ್ಡ್ರೋಬ್ ಕಲೆಕ್ಷನ್ಸ್ ಮಾಡ್ತಾರೆ ನೋಡಿ, ಅವ್ರಿಗೂ ಕೂಡ ಇದು ತುಂಬ ಇಷ್ಟ ಆಗುತ್ತೆ ಇದು. ಇದೆಲ್ಲ ತುಂಬ ಡೆಡಿಕೇಟಿಂದ ಮಾಡಿರ್ತಾರೆ ಮೇಡಮ್. ಇದೆಲ್ಲ ತುಂಬ ಯೂನಿಕ್ ಡಿಸೈನ್ಸ್ ಇವಾಗ ನೋಡ್ತಾ ಇರೋದು. ಇದು ನೋಡಿ, ಇದು ತುಂಬ ಚೆನ್ನಾಗಿದೆ ಇದು ಮೇಡಮ್. ಇದ್ರ ಸ್ಪೆಷಾಲಿಟಿ ಏನಂದ್ರೆ ಇದು ಇದು ಪ್ಯೂರ್ ಬರುತ್ತೆ ಮೇಡಮ್ ಇದು. ಮತ್ತೆ ಇದು ನೀವು ನೋಡ್ತಾ ಇರೋದು ಬಾರ್ಡ್ರು ಕಾಣಿಸ್ತಿದೆ ನೋಡಿ, ಇದು ಬಾರ್ಡ್ರು ಮತ್ತೆ ಸ್ಯಾರಿ ಮತ್ತೆ ವೀವಿಂಗ್ ಡಿಫ್ರೆಂಟ್ ಆಗಿರುತ್ತೆ.
ಓಕೆ ಹಾಂ
ಇದೇ ಸಪ್ರೇಟ್ ವೀವಿಂಗ್ ಆಗಿರುತ್ತೆ ಬಾರ್ಡ್ರನ್ನೇ, ಸೀರೆನೇ ಡಿಫ್ರೆಂಟ್ ವೀವಿಂಗ್ ಆಗಿರುತ್ತೆ ಮೇಡಮ್ ಇದು.
ಓಕೆ ಹಾಂ ಹಾಂ
ಇದೆಲ್ಲ ಪ್ಯೂರ್ ಬರುತ್ತೆ. ಮತ್ತೆ ಇದೊಂದು ನೋಡಿ ಮೇಡಮ್, ಇದೊಂದು ಯೂನಿಕ್ ಕಲೆಕ್ಷನ್ಸ್ ನಮ್ದು ಇದು. ಇದು ಬಾರ್ಡ್ರು ಫುಲ್ಲು ನಿಮಗೆ ಫ್ಲವರ್ಸ್, ಪೆಟಲ್ಸ್ ಅದೆಲ್ಲ ಬರುತ್ತೆ ನಿಮಗೆ.
ಹಾಂ
ಸೀರೆ ಫುಲ್ಲು ನಿಮಗೆ ಪ್ಲೇನ್ ಬರುತ್ತೆ ಮೇಡಮ್ ಇದು, ಡಬಲ್ ಶೇಡ್ ಬರುತ್ತೆ ನಿಮಗೆ.
ಸರ್, ಮೋಸ್ಟ್ಲಿ ಇದು ಮುಹೂರ್ತಕ್ಕೆ ಚೆನ್ನಾಗಿರುತ್ತೆ ಅಲ್ವಾ?
ತುಂಬ ಚೆನ್ನಾಗಿರುತ್ತೆ ಮೇಡಮ್ ಇದು, ಡಬಲ್ ಶೇಡ್ ಬರುತ್ತೆ ಇದು ನಿಮಗೆ.
ಓಕೆ
ತುಂಬ ಕಲೆಕ್ಷನ್ಸ್ ಇದೆ ಮೇಡಮ್ ಇದರಲ್ಲಿ. ಆಮೇಲೆ ಇದರಲ್ಲಿ ಡಿಸ್ಕೌಂಟ್ ಇಲ್ಲ ಅಂತಲ್ಲ ಏನಿಲ್ಲ ಮೇಡಮ್, ಇದರಲ್ಲೂ ನಾವು ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ ನಾವು.
ಹಾಂ
ಸ್ಟಾರ್ಟಿಂಗ್ ನಮ್ಮದು ಇದರಲ್ಲೆಲ್ಲ ಬ್ರೈಡಲ್ ಬಂದು ನಿಮಗೆ ಟ್ವೆಂಟಿ ಫೈವ್ ಇಂದ ಫಾರ್ಟಿ ರೇಂಜ್ವರೆಗೂ ಇರುತ್ತೆ ಮೇಡಮ್ ನಿಮಗೆ.
ಓಕೆ
ಎಲ್ಲ ಯೂನಿಕ್ ಯೂನಿಕ್ ಕಲೆಕ್ಷನ್ಸ್ ಇರುತ್ತೆ ಮೇಡಮ್. ಯಾಕಂದರೆ ಇದೆಲ್ಲ ಮದುವೆ, ರಿಸೆಪ್ಷನ್ ಅವರೆಲ್ಲ ಉಡ್ಕೊಂತಾರೆ. ಇದೆಲ್ಲ ಸ್ವಲ್ಪ ಸ್ಪೆಷಲಾಗಿ ಕಾಣಿಸ್ಬೇಕು ಅವ್ರಿಗೆಲ್ಲ ಅವರು ಉಟ್ಕೊಂಡಾಗ. ಅದಕ್ಕೆ ನಾವು ಜಾಸ್ತಿ ಕಾಪೀಸ್ ಮಾಡಕ್ಕೆ ಹೋಗ ನೋಡಿ, ತುಂಬ ಚೆನ್ನಾಗಿದೆ ಇದು. ಇದು ಸೆಲ್ಫ್ ಬರುತ್ತೆ ಮೇಡಮ್, ಇದು ಡಬಲ್ ಶೇಡ್ ಬರುತ್ತೆ ನಿಮಗೆ ಇದು. ನೀವು ಅಲ್ಲಿ ಬಾರ್ಡ್ರಲ್ಲಿ ಅಬ್ಸರ್ವ್ ಮಾಡಿ, ಇದು ಫೋಟೋಲೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮೇಡಮ್. ಇದು ಬಾರ್ಡರ್ ಬಾರ್ಡರ್ ನೋಡಿ ನಿಮಗೆ, ಬಾರ್ಡರಲ್ಲಿ ನಿಮಗೆ ಪಿಕಾಕ್ ಬರುತ್ತೆ, ತುಂಬ ಯೂನಿಕ್ ಆಗಿದೆ ಇದೆಲ್ಲ ನಿಮಗೆ.
ಹೌದು, ತುಂಬ ಚೆನ್ನಾಗಿದೆ, ತುಂಬಾ ಯುನಿಕ್ ಆಗಿದೆ.
ಪಲ್ಲು ನೋಡಿ,
ಆಮೇಲೆ ಸ್ಯಾರಿ ತುಂಬಾ ರಿಚ್ ಆಗಿದೆ, ಪಲ್ಲುನೂ ಅಷ್ಟೇ ತುಂಬ ರಿಚ್. ಮತ್ತು ಇದು ಡಬಲ್ ಶೇಡು.
ಹೌದು,
ನಿಮ್ಮ ನೀವು ಆ್ಯಕ್ಚುಲಿ ವಿಡಿಯೋಲ್ಲೂ ಕೂಡ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ ಇದು ಡಬಲ್ ಶೇಡ್ ಅಂತ. ರಿಸೆಪ್ಷನ್ಸ್ಗಂತೂ ಸಖತ್ತಾಗಿರುತ್ತೆ.
ಬಾರ್ಡ್ರಿಂದ ಚಿಕ್ಕ ಸ್ಮಾಲ್ ಬಾರ್ಡರ್ವರೆಗೂ ನಮ್ಮ ಹತ್ರ ಬ್ರೈಡಲ್ ಕಲೆಕ್ಷನ್ಸ್ ಇದೆ ಮೇಡಮ್ ನಮ್ಮ ಹತ್ರ.
ಈ ಸರ್, ಈ ಸ್ಯಾರಿ ಪ್ರ ಪ್ರೈಸ್ ಏನು ಸರ್?
ಮೇಡಮ್ ಈ ಸ್ಯಾರಿ ಪ್ರೈಸ್ ನೋಡಿ ಮೇಡಮ್ ನೀವೇ ಟ್ವೆಂಟಿ ಏಯ್ಟ್ ಇದೆ. ಇದೆಲ್ಲ ಕುಟ್ಟು ಬರುತ್ತೆ ಮೇಡಮ್ ಇದೆಲ್ಲ ನಿಮಗೆ. ಇಲ್ಲ ಪ್ರೈಸ್ ಬಂದು ನಿಮಗೆ ಟ್ವೆಂಟಿ ಏಯ್ಟ್ ಇದೆ ಮೇಡಮ್ ಇದು. ಇದೆಲ್ಲ ಕುಟ್ಟು ಅಂತಾರೆ.
ಹಾಂ,
ಮತ್ತೆ ಸೊ ಇದು ಟಿಶ್ಯೂ ಸೀರೆ ಮೇಡಮ್ ಇದು. ಇದೆಲ್ಲ ನಿಮಗೆ ಸೀರೆ ಬಂದು ನಿಮಗೆ ಪ್ರೈಸ್ ಬಂದು ಟ್ವೆಂಟಿ ಏಯ್ಟ್, ಡಿಸ್ಕೌಂಟ್ ನಿಮಗೆ ತರ್ಟಿ ಪರ್ಸೆಂಟೇ ಕೊಡ್ತೀವಿ ಮೇಡಮ್ ನಾನು ನಿಮಗೆ.
ಇಷ್ಟಪಡೋರ್ಗೂ ಕೂಡ ಇಲ್ಲಿ ಲೈಟ್ ಕಲರ್ಸ್ ಅವೈಲಬಲ್ ಇದೆ, ಮತ್ತು ಡಾರ್ಕ್ ಕಲರ್ಸ್ ಇಷ್ಟಪಡೋರು ಕೂಡ ಇಲ್ಲಿ ಡಾರ್ಕ್ ಕಲರ್ಸ್ ಕೂಡ ಅವೈಲಬಲ್ ಇದೆ. ಇಲ್ಲಿ ಕಲರ್ಸ್ ಇದಿಲ್ಲ ಅಂತ ಹೇಳಂಗಿಲ್ಲ, ಅಷ್ಟು ಕಲರ್ಸ್ ಇದೆ. ನಾವು ತೋರಿಸ್ತಿರೋದು ಸ್ಯಾಂಪಲ್ ಪೀಸಸ್ ಅಷ್ಟೇ. ಶಾಪ್ನ ವಿಸಿಟ್ ಮಾಡಿದ್ರೆ ಇನ್ನೂ ಜಾಸ್ತಿನೇ ಕಲೆಕ್ಷನ್ಸ್ ನೀವು ನೋಡ್ಬೋದು. ಸರ್, ಇದು ಒಂದು ಓಪನ್ ಮಾಡಿ ತೋರಿಸ್ತೀರಾ ಸ್ಯಾರಿನ?
ಮೇಡಮ್ ಇದು ಟಿಶ್ಯೂ, ಇದು ವಿತ್ ಕಾಂಟ್ರಾಸ್ಟ್ ಬರುತ್ತೆ ಮೇಡಮ್ ಇದು ಸೀರೆ ನೋಡಿ.
ಓಕೆ, ಓಪನ್ ಮಾಡ್ತಿದ್ದಂಗೆ ಗೊತ್ತಾಗುತ್ತೆ ಎಷ್ಟು ಗ್ರ್ಯಾಂಡ್ ಆಗಿದೆ ಮತ್ತು ರಿಚ್ ಆಗಿದೆ ಅಂತ. ಪಲ್ಲು ಸಖತ್ತಾಗಿದೆ ನೋಡಿ.
ಸೀರೆ
ಮತ್ತೆ ಇಲ್ಲಿ ಅವರು ಯಾವುದೇ ಮುಚ್ಚು ಮರೆ ಇಲ್ದಿರ ಪ್ರೈಸಸ್ ಕೂಡ ಹೇಳ್ತಾ ಇದ್ದಾರೆ.
ಹೌದು
ಸೊ ನೀವು ಖಂಡಿತ ಇವ್ರ ಶಾಪ್ನ ವಿಸಿಟ್ ಮಾಡ್ಬೋದು, ಯಾಕಂದರೆ ಅವರು ಪ್ರೈಸಸ್ ಕೂಡ ಯಾವುದು ಹೇಳೋದಿಲ್ಲ ಅಂತ ಹೇಳ್ತಿಲ್ಲ, ಎಲ್ಲ ಓಪನ್ ಆಗಿ ಇಟ್ಟಿದ್ದಾರೆ ಪ್ರೈಸಸ್ ಕೂಡ. ಸೊ ಅದಲ್ದಿರ ಅವರು ಥರ್ಟಿ ಪರ್ಸೆಂಟ್ ಆಫ್ ಕೂಡ ಕೊಡ್ತಿದ್ದಾರೆ.
ಹೌದು ಮೇಡಮ್, ನಿಜ ಅದು
ಇದು ಯಾವ ಕಲೆಕ್ಷನ್ನು?
ಮೇಡಮ್. ಇವಾಗ ಇದು ನಾನು ತೋರಿಸ್ತಾ ಇರೋದು ಬಂದಿದ್ದು ಫ್ಯಾನ್ಸಿ ಹ್ಯಾಂಡ್ಲೂಮ್ ಸ್ಯಾರೀಸ್ ಮೇಡಮ್. ಇದೆಲ್ಲ ಪ್ಯೂರ್ ಸಿಲ್ಕ್ ಬರುತ್ತೆ ಇದೆಲ್ಲ ನಿಮಗೆ. ಇದು ವಾರ್ಡ್ರೋಬ್ ಕಲೆಕ್ಷನ್ ಮಾಡ್ಬೋದು, ಇದನ್ನ ತುಂಬಾ ಜನ ಲೈಕ್ ಮಾಡ್ತಾರೆ, ತುಂಬಾ ಫ್ಯಾನ್ಸಿ ಆಗಿರುತ್ತೆ ಇದೆಲ್ಲ ನಿಮಗೆ. ಇದು ನೋಡಿ, ಇದು ಇದು ಬಂದು ಫೋರ್ ಏಯ್ಟಿ ಬುಟ್ಟ ಮೇಡಮ್. ಇದು ಬಾರ್ಡರ್ಲೆಸ್, ಬಾರ್ಡ್ರಲ್ಲಿ ಏನಿದೆ ನಿಮಗೆ ಅಂದ್ರೆ ಬುಟ್ಟ ಬರುತ್ತೆ ಮೇಡಮ್ ನಿಮಗೆ. ಇದು ತುಂಬಾ ಚೆನ್ನಾಗಿದೆ ಇದು ನಿಮಗೆ ಸೀರೆ ಕಲೆಕ್ಷನ್ಸ್ ಮಾತ್ರ. ಇದರಲ್ಲೂ ಕಲರ್ ಕಾಂಬಿನೇಷನ್ಸ್ ಇದೆ ಮೇಡಮ್ ಇದರಲ್ಲಿ ನೋಡಿ.
ಸೊ ನಾವು ತೋರಿಸ್ತಾ ಇರೋದು ಮಾತ್ರ ಅಂತಲ್ಲ, ಇದರಲ್ಲಿ ತುಂಬ ಕಲರ್ ಕಾಂಬಿನೇಷನ್ಸ್ ಇದೆ. ನೀವು ಶಾಪಿಗೆ ವಿಸಿಟ್ ಮಾಡಿದ್ರೆ ಖಂಡಿತ ಇನ್ನೂ ಜಾಸ್ತಿ ಕಲೆಕ್ಷನ್ಸ್ ನೋಡ್ಬೋದು. ಆಮೇಲೆ ಇದು ಪ್ರೈಸ್ ರೇಂಜ್ ಸರ್?
ಹೌದು ಮೇಡಮ್. ಮೇಡಮ್ ಇದೆಲ್ಲ ಪ್ರೈಸ್ ರೇಂಜ್ ಬಂದು ನಿಮಗೆ ಫಿಫ್ಟೀನ್ ಟು ಟ್ವೆಂಟಿ ತೌಸಂಡ್ವರೆಗೂ ಇದೆ ಮೇಡಮ್ ಇದೆಲ್ಲ ನಿಮಗೆ.
ಸರ್, ಇದ್ರ ಮೇಲೂ ಆಫರ್ ಇದೆಯಾ?
ಹೌದು ಮೇಡಮ್, ಇದ್ರ ಮೇಲೆ ಆಫರ್ ಇದೆ ನಿಮಗೆ. ನಾನು ತೋರಿಸ್ತಾರ ತರ್ಟಿ ಪರ್ಸೆಂಟ್ ಮೇಡಮ್, ಎಲ್ಲದರಲ್ಲೂ ತರ್ಟಿ ಪರ್ಸೆಂಟ್ ಆಫರ್ ಇದೆ ನಿಮಗೆ.
ಎಷ್ಟು ಸರ್?
ಇದು ನೋಡಿ ಮೇಡಮ್, ಇದು ಇವಾಗ ಜನರು ತುಂಬ ಲೈಕ್ ಮಾಡ್ತಾ ಇರೋದು ಇದೊಂದು ಕಾಂಬಿನೇಷನ್. ಪ್ಲಸ್ ಈ ಡಿಸೈನ್ ನೋಡಿ, ಬೆಂಟೆಕ್ಸು ಮತ್ತು ಟೂ ಡಿ ಪ್ಯಾಟರ್ನ್ ನಿಮ್ಗೆ ಒಂದು ಇದೊಂದು ಬುಟ್ಟ ಬರುತ್ತೆ ನೋಡಿ ಮೇಡಮ್, ಎಷ್ಟು ಚೆನ್ನಾಗಿದೆ. ಎಲ್ಲೋಗಿ ಗ್ರೀನ್ ಕಾಂಬಿನೇಷನ್ with silver com silver ಮತ್ತು ಗೋಲ್ಡ್ ಕಾಂಬಿನೇಷನ್ ಮೇಡಮ್.
ಓಹ್, ಸೂಪರ್ ಆಗಿದೆ ಸರ್, ನೀವು ಹೇಳ್ದಂಗೆ
ಇದು ಬುಟ್ಟದಲ್ಲಿ ಗೋಲ್ಡ್ ಬರುತ್ತೆ ಮತ್ತು ಸಿಲ್ವರು ಬರುತ್ತೆ ನಿಮಗೆ.
ತುಂಬ ಚೆನ್ನಾಗಿದೆ.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೀರೆ ಫುಲ್ ತೋರಿಸ್ತೀನಿ ರೀ, ನೋಡಿ ಗೊತ್ತಾಗುತ್ತೆ ಅವಾಗ ನಿಮ್ಗೆ ಎಷ್ಟು ಸಖತ್ತಾಗಿರುತ್ತೆ ಅಂತ ಉಟ್ಕೊಡೋಕ್ಕೆ.
ಆ್ಯಂಡ್ ಲೈಟ್ ವೆಯ್ಟ್ ಕೂಡ ಇದೆ ಸರ್. ಯಾ
ಹೌದು, ಲೇಟ್ ಮೇಡಮ್. ಇವಾಗ ನಾನು ತೋರಿಸ್ತಾ ಇರೋದು ಬಂದು ನಿಮಗೆ ಪ್ಯೂರ್ ಸಾಫ್ಟ್ ಸಿಲ್ಕ್ ಮೇಡಮ್. ಇದು ನಿಮ್ಗೆ ತೋರಿಸ್ತಾ ಇರೋದು ನಾನು ನಿಮ್ಗೆ ಬಂದು ಡಿಸೈನ್ಸ್ ನೋಡಿ ಎಲ್ಲ ತುಂಬ ಚೆನ್ನಾಗಿದೆ. ಇದು ಪ್ಯೂರು ಸಿಲ್ಕ್ ಪ್ಯೂರ್ ಬರುತ್ತೆ, ಜರಿ ಜರ್ಮನ್ ಜರಿ ಬರಲ್ಲ ಮೇಡಮ್. ಇದೆಲ್ಲ ನಿಮಗೆ ನಿಮ್ಗೆ ತೋರಿಸ್ತಾ ಇರೋದ್ರಲ್ಲಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಸೀರೆ ಇದೆಲ್ಲ. ಇದು ಪಲ್ಲು ಮೇಡಮ್, ನೀವು ನೋಡ್ತಾ ಇರೋದಿಲ್ಲಿ ಸೀರೆ ಫುಲ್ಲು ನಿಮಗೆ ಪರ್ಪಲ್ ಬರುತ್ತೆ ಇದು. ಇದೆಲ್ಲ ಪ್ರೈಸ್ ಬಂದು ನಿಮಗೆ seven thousand three hundred rupees ಇದೆ ಮೇಡಮ್. ಇದು ಆಫ್ಟರ್ ಡಿಸ್ಕೌಂಟ್ ಎಲ್ಲ ಹೋಗಿ ನಿಮಗೆ ತರ್ಟಿ ಪರ್ಸೆಂಟ್ ಆಫ್ಟರ್ ಡಿಸ್ಕೌಂಟ್ ಆಗುತ್ತೆ ಇದಕ್ಕೂ. ಆರೆಂಜ್ ಎಲ್ಲ ಕಲರ್ ಕಾಂಬಿನೇಷನ್ಸು ಇದೆ ಮೇಡಮ್ ನಿಮ್ಮ ಹತ್ರ.
ನಮ್ಮ ಕಸ್ಟಮರ್ಸ್ಗೆ ಒಂದು ಫೈವ್ ಟು ಸಿಕ್ಸ್ ತೌಸಂಡ್ ಅಥವಾ ತ್ರೀ ತೌಸಂಡ್ ಬಜೆಟಲ್ಲೂ ತೋರಿಸಿ ಆಯಿತಾ?
ಅದು ಇದೆ ಮೇಡಮ್, ತೋರಿಸ್ತೀನಿ ನಾನು.
ಇಷ್ಟು ಹೊತ್ತು ಪ್ಯೂರ್ ಆಯಿತು, ಬ್ರೈಡಲ್ ಆಯಿತು, ಆಮೇಲೆ ಹ್ಯಾಂಡ್ಲೂಮ್ ಸ್ಯಾರೀಸ್ ಎಲ್ಲ ಆಯಿತು.
ಹೌದು
ಈಗ ಬಡ್ಜೆಟ್ ಫ್ರೆಂಡ್ಲಿ ಮತ್ತು ಒಳ್ಳೆ ಡಿಸ್ಕೌಂಟ್ ಇರೋ ಸ್ಯಾರೀಸ್ ತೋರಿಸಿ.
ಮೇಡಮ್, ಬಜೆಟ್ ಫ್ರೆಂಡ್ಲಿ ಇದೆಲ್ಲ ನೀವು ನೋಡ್ತಾ ಇರೋದು ಬಂದು ಬಜೆಟ್ ಫ್ರೆಂಡ್ಲಿ ಮೇಡಮ್ ಇದು. ಇದೆಲ್ಲ ನೀವು ಕನ್ಫ್ಯೂಸ್ ಆಗಬೇಡಿ, ಇದು ರೇಷ್ಮೆ ಸೀರೆ ಅನ್ಕೊಂಡಿದ್ದೀರಾ, ರೇಷ್ಮೆ ಸೀರೆ ಅಲ್ಲ ಇದು.
ಓಕೆ,
ಇದೆಲ್ಲ ಬಂದು ಮಿಕ್ಸ್ ಮೇಡಮ್. ಇದೆಲ್ಲ ನಿಮಗೆ ಸೆಮಿ ಬರುತ್ತೆ ಇದೆಲ್ಲ ನಿಮಗೆ ರೇಷ್ಮೆ ಟಚ್ ಬರಲ್ಲ ಇದಕ್ಕೆ. ಮತ್ತೆ ಪ್ಲಾಸ್ಟಿಕ್ ಜರಿ ಯೂಸ್ ಮಾಡಲ್ಲ ಮೇಡಮ್ ಇದಕ್ಕೆ ನಾವು, ಟೆಸ್ಟೆಡ್ ಜರಿ ಬರುತ್ತೆ
ಇದೆಲ್ಲ ಆ್ಯಕ್ಚುಲಿ ರೇಷ್ಮೆ ಸೀರೆ ಥರನೇ ಇದೆ ನಿಮಗೆ. ಮತ್ತು ಅವ್ರು ಹೇಳ್ದಂಗೆ ಟೆಸ್ಟೆಡ್, ಬಟ್ ರೇಷ್ಮೆ ಸೀರೆ ಥರನೇ ಇದೆ. ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಮತ್ತೆ ಸರ್ ಇದು ಪ್ರೈಸ್ ಹೇಳಿ.
ಮೇಡಮ್. ನಿಮ್ಮ ಕಸ್ಟಮರ್ಸ್ಗೆಲ್ಲ ಬಂದರೆ ಇದು ಆ್ಯಕ್ಚುಲ್ ಪ್ರೈಸ್ ಬಂದು ನಿಮಗೆ ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ ಮೇಡಮ್ ಇದು. ಇದೆಲ್ಲ ನಿಮಗೆ ನಿಮ್ಮ ಕಸ್ಟಮರ್ಸು ನಿಮ್ಮೆಲ್ಲ ಅಂದರೆ ನಿಮ್ಮ ಕಡೆಯವ್ರು ಎಲ್ಲಾದ್ರು ಬಂದರೆ ಈ ಚಾನಲ್ ನೋಡ್ಕೊಂಬಂದರೆ ತ್ರೀ ತೌಸಂಡ್ ರುಪೀಸ್ ಆಗುತ್ತೆ ಮೇಡಮ್ ಇದು.
ನೋಡಿ, ವಿಡಿಯೋ ಇಲ್ಲಿ ಬಂದು ಇವ್ರಿಗೆ ವಿಡಿಯೋ ತೋರಿಸಿದ್ರೆ ಜಸ್ಟ್ ತ್ರೀ ತೌಸಂಡ್ ರುಪೀಸ್ಗೆ ಸ್ಯಾರೀಸ್ ಈ ಥರ ಸ್ಯಾರೀಸ್ ಕೊಡ್ತಾರೆ.
ಬರೀ ತ್ರೀ ತೌಸಂಡು
ಆ್ಯಂಡ್ ಕ್ವಾಲಿಟಿ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ರೇಷ್ಮೆ ಸೀರೆ ಥರನೇ ಇದೆ. ಒಂದು ನಿಮಗೋಸ್ಕರ ಆ್ಯಂಡ್ ವ್ಯೂವರ್ಸ್ಗೋಸ್ಕರ ನಾನು ಓಪನ್ ಅವ್ರ ಹತ್ರ ಸೀರೆನ ಓಪನ್ ಮಾಡಿಸಿ ತೋರಿಸ್ತೀನಿ.
ಸರ್. ಅದೆಲ್ಲ ತುಂಬ ಚೆನ್ನಾಗಿದೆ, ಗ್ರ್ಯಾಂಡ್ ಲುಕ್ ಬರುತ್ತೆ ಇದೆಲ್ಲ ನಿಮಗೆ. ಸೇಮ್ ರೇಷ್ಮೆ ಸೀರೆಯಲ್ಲಿ ಹೆಂಗೆ ಬರುತ್ತೋ ಅದೇ ಡಿಸೈನ್ ಬರುತ್ತೆ ಇದೆಲ್ಲ ನಿಮಗೆ ನೋಡಿ, ತುಂಬ ಚೆನ್ನಾಗಿದೆ. ಪಲ್ಲು ಇಂದ ಹಿಡ್ದು ಫುಲ್ಲು.
ನಿಮಗೆ ಇದು ಯಾ ಅಂದರೆ ಬಡ್ಜೆಟ್ ಫ್ರೆಂಡ್ಲಿ ಸ್ಯಾರಿ ಅಂತ ಗೊತ್ತಾಗೋದೇ ಇಲ್ಲ, ರೇಷ್ಮೆ ಸೀರೆ ಥರನೇ ಇದೆ.
ಹೌದು ನೋಡಿ, ಫುಲ್ ಸೀರೆ ನೋಡಿ ಗೊತ್ತಾಗುತ್ತೆ ನಿಮಗೆ, ತುಂಬ ಚೆನ್ನಾಗಿದೆ.
ನೀವು ಏನಾದರೂ like three thousand four thousand ರೇಂಜಲ್ಲಿ ನೋಡ್ತಾ ಇದ್ರೆ ಖಂಡಿತ ಕಲ್ಲೂರ್ ಸಿಲ್ಕ್ಸ್ಗೆ ಬಂದು ಇದನ್ನ ತಗೋಬೋದು, ತುಂಬ ಚೆನ್ನಾಗಿದೆ. ಸೊ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇಲ್ಲಿ ಬಂದು ನಮ್ಮ ವಿಡಿಯೋನ ತೋರಿಸಿದ್ರೆ ನಿಮಗೆ semi silk sarees four thousand five hundred ಇರೋದು ಫ್ಲಾಟ್ ತ್ರೀ ತೌಸಂಡ್ಗೆ ಕೊಡ್ತಾರೆ. ಮಿಸ್ ಮಾಡ್ಕೊಳಕ್ ಹೋಗಬೇಡಿ. ಸೊ ಇಷ್ಟೊತ್ತು ನೀವು handloom sarees, pure Mysore silk crepe, ಹಾಗೆ ಸಾಫ್ಟ್ ಸಿಲ್ಕು ಎಲ್ಲಾನು ನೋಡಿದ್ರಿ ಆ್ಯಂಡ್ ಬ್ರೈಡಲ್ ಕಲೆಕ್ಷನ್ಸ್ ಕೂಡ ನೋಡಿದ್ರಿ. ಆ್ಯಂಡ್ ಮತ್ತೆ ನಾನು ಶಾಪ್ ಡೀಟೇಲ್ಸ್ ಹೇಳ್ತಾ ಇದ್ದೀನಿ. Kallur Silks, D V G road, Basavanagudi. Exact location ಮತ್ತೆ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಮತ್ತೆ ಇವರು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಬಂಪರ್ ಆಫರ್ ಥರ್ಟಿ ಪರ್ಸೆಂಟ್ ಎಲ್ಲ ಸಿಲ್ಕ್ ಸ್ಯಾರೀಸ್ ಮೇಲೂ ಕೊಡ್ತಾ ಇದ್ದಾರೆ. ಸೊ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮಿಸ್ ಮಾಡಬೇಡಿ. ಆ್ಯಂಡ್ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಹಾಗೆ ಯಾರೆಲ್ಲ ಸೀರೆ ಹುಡುಕ್ತಿದಾರಲ್ಲ ಅವ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. Thank you. And ಹೀಗೆ ನಮ್ಮನ್ನ ಸಪೋರ್ಟ್ ಮಾಡ್ತಾ ಇರಿ.